ಜೀ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗ್ತಾ ಇರುವ ಹೊಚ್ಚ ಹೊಸ ಧಾರಾವಾಹಿ ನಾ ನಿನ್ನ ಬಿಡಲಾರೆ ಧಾರಾವಾಹಿಯು ಕಿರುತೆರೆ ವೀಕ್ಷಕರ ಮನ ಸೆಳೆಯುವಲ್ಲಿ ಯಶಸ್ವಿಯಾಗಿದೆ. ಶರತ್, ಅಂಬಿಕಾ, ಮಾಯಾ ಪಾತ್ರದ ಹೊರತಾಗಿ ಮಗದೊಂದು ಗಮನ ಸೆಳೆಯುವ ಪಾತ್ರವಂದರೆ ಅದು ದುರ್ಗಾ. ಅಸಲಿಗೆ ಅಂಬಿಕಾಳ ತಂಗಿಯಾಗಿರುವ ದುರ್ಗಾಳ ಕಣ್ಣಿಗೆ ಮಾತ್ರ ಅಂಬಿಕಾ ಕಾಣುತ್ತಾಳೆ. ಒಳ್ಳೆಯವಳಾಗಿರುವ ದುರ್ಗಾಳನ್ನ ಶರತ್ ಜೊತೆಗೆ ಒಂದು ಮಾಡುವ ಆಲೋಚನೆ ಅಂಬಿಕಾಳದ್ದು. ಇದರಿಂದ ತನ್ನ ಮಗಳು ಹಿತಾಳಿಗೆ ಅಮ್ಮನ ಪ್ರೀತಿ ಸಿಗಬಹುದು ಅನ್ನೋ ಆಸೆ ಅಂಬಿಕಾಳದ್ದು. ನಾ ನಿನ್ನ ಬಿಡಲಾರೆ ಧಾರಾವಾಹಿಯಲ್ಲಿ ದುರ್ಗಾಳಾಗಿ ನಟಿಸ್ತಾ ಇರುವ ಈಕೆಯ ಹೆಸರು ರಿಷಿಕಾ. ತಮ್ಮ ನಟನೆಯ ಮೂಲಕ ಕಿರುತೆರೆ ವೀಕ್ಷಕರ ಮನ ಸೆಳೆಯುತ್ತಿರುವ ರಿಷಿಕಾಗೆ ಇದು ನಾಲ್ಕನೇ ಧಾರಾವಾಹಿ. ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗ್ತಾ ಇದ್ದ ಕನ್ಯಾಕುಮಾರಿ ಧಾರಾವಾಹಿಯಲ್ಲಿ ನಾಯಕನ ತಂಗಿ ಐಶ್ವರ್ಯ ಆಗಿ ಅಭಿನಯಿಸುವ ಮೂಲಕ ಕಿರುತೆರೆಗೆ ಎಂಟ್ರಿ ಕೊಟ್ಟರು. ಮೊದಲ ಧಾರಾವಾಹಿಯಲ್ಲಿ ಪೋಷಕ ಪಾತ್ರಗಳಲ್ಲಿ ಕಾಣಿಸಿಕೊಂಡಿದ್ದರು. ನಟನೆಯ ಮೂಲಕ ಕಿರುತೆರೆ ವೀಕ್ಷಕರ ಮನ ಸೆಳೆದ ಬೆಡಗಿ ಈಕೆ. ಮುಂದೆ ಉದಯ ವಾಹಿನಿಯಲ್ಲಿ ಪ್ರಸಾರವಾಗ್ತಾ ಇದ್ದ ಕನ್ಯಾದಾನ ಧಾರಾವಾಹಿಯಲ್ಲಿ ಚಿತ್ರ ಆಗಿ ನಟಿಸಿದ ಈಕೆ ಅಲ್ಲೂ ತಮ್ಮ ನಟನೆಯ ಮೂಲಕ ಗುರುತಿಸಿಕೊಂಡ ಪ್ರತಿಭೆ. ಅಸಲಿಗೆ ನೋಡಿದರೆ ರಿಷಿಕಾ ಅವರು ಕನ್ಯಾದಾನ ಧಾರಾವಾಹಿ ಆರಂಭವಾದಾಗ ಚಿತ್ರ ಪಾತ್ರದಲ್ಲಿ ನಟಿಸ್ತಾ ಇರಲಿಲ್ಲ. ಈ ಮೊದಲು ಚಿತ್ರ ಪಾತ್ರ ಮಾಡ್ತಾ ಇರುವವರು ಕಾರಣಾಂತರಗಳಿಂದ ಧಾರಾವಾಹಿಯಿಂದ ಹೊರಬಂದಾಗ ಆ ಪಾತ್ರಕ್ಕೆ ಬಂದ ರಿಷಿಕಾ ಮುಂದೆ ಪರಿಪೂರ್ಣವಾಗಿ ಚಿತ್ರ ಆಗಿ ಬದಲಾದುದಲ್ಲದೆ ನಟನೆಯ ಮೂಲಕ ಕಿರುತೆರೆ ಲೋಕದಲ್ಲಿ ಜನಪ್ರಿಯತೆಯನ್ನು ಗಿಟ್ಟಿಸಿಕೊಂಡರು. ಮುಂದೆ ಯಡಿಯೂರು ಶ್ರೀ ಸಿದ್ಧಲಿಂಗೇಶ್ವರ ಧಾರಾವಾಹಿಯಲ್ಲಿ ಬಣ್ಣ ಹಚ್ಚಿರುವ ರಿಷಿಕಾ ಇದೀಗ ದುರ್ಗಾಳಾಗಿ ಕಿರುತೆರೆ ವೀಕ್ಷಕರನ್ನ ರಂಜಿಸ್ತಾ ಇದ್ದಾರೆ. ಇನ್ನು ನಿಮಗೂ ಕೂಡ ಇವರು ಇಷ್ಟ ಅನ್ನೋದಾದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ವಿಡಿಯೋವನ್ನು ಶೇರ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.